ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೇಳರಂದು ಮಂಗಳವಾರ ಸಂಭವಿಸುವ ಸೂರ್ಯಗ್ರಹಣವನ್ನು ಶಾಸ್ತ್ರಗಳಲ್ಲಿ ಒಂದು ವಿಶೇಷ ಆಧ್ಯಾತ್ಮಿಕ ಕಾಲವೆಂದು ಹೇಳಲಾಗಿದೆ. ಸೂರ್ಯನು ಆತ್ಮಶಕ್ತಿ, ತೇಜಸ್ಸು ಮತ್ತು ಚೈತನ್ಯದ ಸಂಕೇತವಾಗಿರುವುದರಿಂದ ಗ್ರಹಣ ಸಮಯದಲ್ಲಿ ಈ ಶಕ್ತಿಗಳು ಕ್ಷೀಣವಾಗುತ್ತವೆ ಎಂಬ ನಂಬಿಕೆಯಿದೆ. ಅದಕ್ಕಾಗಿ ಈ ಸಮಯವನ್ನು ಹೊರಗಿನ ಕಾರ್ಯಗಳಿಗಿಂತ ಒಳಗಿನ ಶುದ್ಧತೆಗೆ ಮೀಸಲಿಡಬೇಕು ಎಂದು ಹಿರಿಯರು ಹೇಳುತ್ತಾರೆ. ಗ್ರಹಣದ ವೇಳೆಯಲ್ಲಿ ಮೌನವಾಗಿರುವುದು, ಮನಸ್ಸಿನಲ್ಲಿ ಇಷ್ಟದೇವರ ನಾಮಸ್ಮರಣೆ ಅಥವಾ ಗಾಯತ್ರಿ ಮಂತ್ರ ಜಪ ಮಾಡುವುದು, ಅನಾವಶ್ಯಕ ಮಾತು ಮತ್ತು ಗದ್ದಲ ತಪ್ಪಿಸುವುದು ಉತ್ತಮ. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ, ಮನೆಯನ್ನು ಸ್ವಚ್ಛಗೊಳಿಸಿ, ದೇವರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಎಂಬ ಅನುಭವ ಬಹುಜನರಿಗೆ ಇದೆ. ಅದೇ ಸಮಯದಲ್ಲಿ ಗ್ರಹಣಕಾಲದಲ್ಲಿ ಆಹಾರ ಸೇವನೆ ಮಾಡಬಾರದು ಎಂಬ ನಿಯಮವನ್ನು ಬಹುತೇಕ ಶಾಸ್ತ್ರಗಳು ಸೂಚಿಸುತ್ತವೆ. ಏಕೆಂದರೆ ಆ ಸಮಯದಲ್ಲಿ ವಾತಾವರಣ ಸೂಕ್ಷ್ಮವಾಗಿರುತ್ತದೆ ಎಂದು ನಂಬಲಾಗುತ್ತದೆ. ಹೊಸ ಕೆಲಸ ಆರಂಭಿಸುವುದು, ಮಹತ್ವದ ಹಣಕಾಸು ನಿರ್ಧಾರಗಳು, ಜಗಳ, ಕೋಪ ಮತ್ತು ನಕಾರಾತ್ಮಕ ಚಿಂತನೆಗಳನ್ನು ಸಾಧ್ಯವಾದಷ್ಟು ದೂರ ಇಡಬೇಕು. ದೇವಾಲಯಗಳಿಗೆ ಹೋಗುವುದನ್ನೂ ಕೂಡ ಗ್ರಹಣ ಮುಗಿದ ನಂತರಕ್ಕೆ ಮುಂದೂಡುವುದು ಸಂಪ್ರದಾಯ. ಈ ನಿಯಮಗಳ ಹಿಂದಿನ ಉದ್ದೇಶ ಭಯ ಹುಟ್ಟಿಸುವುದಲ್ಲ, ಬದಲಾಗಿ ಮನುಷ್ಯನು ಒಂದು ಕ್ಷಣ ನಿಲ್ಲಿ, ತನ್ನ ಮನಸ್ಸು ಮತ್ತು ಆತ್ಮದ ಕಡೆ ಗಮನ ಕೊಡಲಿ ಎಂಬುದೇ ಆಧ್ಯಾತ್ಮಿಕ ಸತ್ಯ. ದಿನಾಂಕ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ. ಗುಣದ ಎಕ್ಲಿಪ್ಸ್ ಆನ್ಯುಲಾರ್ ಮೂನ್ ಸೂರ್ಯನ ಸುಮಾರು ತೊಂಬತ್ತಾರು ಪ್ರತಿಶತವರೆಗೆ ಆವರಿಸುತ್ತದೆ. ಕಾಲ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್. ಬ್ಯಾಂಕಲ್ ಪ್ರಾರಂಭ ಸುಮಾರು ಮೂರು ಇಪ್ಪತ್ತಾರು ಪಿಎಂ. ಆನ್ಯುಲಾರ್ ವರ್ಣ ರಿಂಗ್ ಆಫ್ ಫೈರ್ ಮೂಮೆಂಟ್ ಐದು ಹನ್ನೆರಡು ಪಿಎಂನಿಂದ ಆರು ಹನ್ನೊಂದು ಪಿಎಂ. ಗರಿಷ್ಠ ಗ್ರಹಣ ಸುಮಾರು ಐದು ನಲವತ್ತೆರಡು ಪಿಎಂ. ಸಂಪೂರ್ಣ ಅಂತ್ಯ ಏಳು ಐವತ್ತೊಂಬತ್ತು ಪಿಎಂ. ಭಾರತದಲ್ಲಿ ದೃಶ್ಯವಾಗುವುದಿಲ್ಲ. ಇದು ಅಗ್ನಿಪೂರ್ವದ ದಿಕ್ಕಿನಲ್ಲಿ ಮತ್ತು ಭೂಮಿಯ ದಕ್ಷಿಣ ಭಾಗಗಳಲ್ಲಿ ಮಾತ್ರ ಭಾಗಶಃ ಕಂಡುಬರುವ ಘಟನೆ. ಗ್ರಹಣ ಸಮಯದಲ್ಲಿ ಹಣ, ಉಡುಪು ಅಥವಾ ಆಹಾರ ತಯಾರಿಕೆ, ಸೇವನೆ ಮುಂತಾದವುಗಳನ್ನು ತಪ್ಪಿಸುವುದು ಆಚಾರವಾಗಿದೆ. ಪ್ರಕೃತಿ ವೀಕ್ಷಣೆ ಅಥವಾ ಕ್ಯಾಮೆರಾ ಕಣ್ಣಿನಿಂದ ಸೂರ್ಯನತ್ತ ನೋಡುವುದು ಭೌತವೈಜ್ಞಾನಿಕ ರೀತಿಯಲ್ಲಿ ಕೂಡ ಅಪಾಯಕಾರಿಯಾಗಬಹುದಾದ್ದರಿಂದ ಬೋಧಿಸಲಾಗುತ್ತದೆ. ವೈಜ್ಞಾನಿಕ ಸುರಕ್ಷತಾ ಸಲಹೆ. ಒಂದು ಮುಖ್ಯ ಅಂಶ, ಭಾರತದಲ್ಲಿ ಈ ಗ್ರಹಣ ದೃಶ್ಯವಾಗುವುದಿಲ್ಲ. ಹೀಗಾಗಿ ಪಾರಂಪರಿಕ ಸೂತಕ್ ಅಥವಾ ಸೂತ್ರಾಕಾಲ್, ಗ್ರಹಣ ಪೂರ್ವಕಾಲ ಅನುಪಸ್ಥಿತಿ, ಅದರ ನಿಬಂಧನೆಗಳು ಸ್ಥಳೀಯವಾಗಿ ಅನಿವಾರ್ಯವಿಲ್ಲ ಎಂದು ಶಾಸ್ತ್ರಪಂಥಗಳ ಕೆಲವು ಅಭಿಪ್ರಾಯಗಳಂತೆ ಹೇಳುತ್ತಾರೆ. ಗರ್ಭಿಣಿ ಮಹಿಳೆಯರ ಬಗ್ಗೆ ಸಾಮಾನ್ಯ ಸಂತತಿ ಸಂಪ್ರದಾಯ.
ಹಿಂದೂ ಆಚಾರಗಳಲ್ಲಿ ಕೆಲವು ಸಮುದಾಯಗಳು ಗ್ರಹಣ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಒಗ್ಗಟ್ಟಾಗಿ ಹೊರಗೆ ಹೋಗದಿರುವುದು, ಬಾಳಿ ಭಾರತ ತುಂಬಾ ಶಕ್ತಿಶಾಲಿಯಾದ ಸಮಯ ಎಂದು ಮೌಲ್ಯ ನೀಡಿರುವುದು ಎನ್ನುವ ಅಭ್ಯಾಸ ನೋಡಬಹುದು. ಆದರೆ ವೈಜ್ಞಾನಿಕವಾಗಿ ಈ ಗ್ರಹಣದ ದಶಕದಲ್ಲಿ ಶೋಷಣೆ ಅಥವಾ ಅಪಾಯದ ಪೂರ್ತಿಯ ಯಾವುದೇ ತಥ್ಯ ಕಂಡುಬಂದಿಲ್ಲ. ಯಾವುದೇ ಆರೋಗ್ಯ ಸಂಬಂಧಿ ನಿರ್ಧಾರಗಳನ್ನು ವೈದ್ಯರ ಸಲಹೆ ಮತ್ತು ವೈಜ್ಞಾನಿಕ ಆಧಾರದ ಮೇಲೆ ತೆಗೆದುಕೊಳ್ಳುವುದು ಉತ್ತಮ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೇಳು ಮಂಗಳವಾರ ಸೂರ್ಯಗ್ರಹಣ ನಡೆಯಲಿದೆ. ಭಾರತದಲ್ಲಿ ಇದನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ. ಆದರೆ ಇದು ದೇವರ ಶಕ್ತಿ ಚಲನವಲನದ ಒಂದು ವಿಶೇಷ ಸಮಯವಾಗಿದೆ. ಶಾಸ್ತ್ರವಾಗಿ ಈ ಸಮಯದಲ್ಲಿ ದೀರ್ಘವಾದ ಮೂಲ ಆಚಾರಗಳು, ಧ್ಯಾನ, ಜಪ, ಶಾಂತ ಚಿಂತನೆಗಳು ಉತ್ತಮವೆನ್ನಲಾಗುತ್ತವೆ. ಗ್ರಹಣ ಸಮಯದಲ್ಲಿ ಆಹಾರ ತಯಾರಿ, ನಿರ್ಮಲತೆ, ಹೊಸ ಕಾರ್ಯಾರಂಭಗಳು ನಿರ್ಲಕ್ಷಿಸುವುದು, ಶಕ್ತಿಯ ಹರಿವು ಬದಲಾವಣೆ ಎನ್ನುವುದು ಅನೇಕ ನಂಬಿಕೆಗಳಲ್ಲಿ ಕಾಣಸಿಗುತ್ತದೆ. ಇದೇ ಕಾಲದಲ್ಲಿ ಗರ್ಭಿಣಿ ಮಹಿಳೆಯರಿಗಾಗಿ ಮತ್ತು ಮಕ್ಕಳಿಗಾಗಿ ಕೆಲವು ಪರಂಪರಾಗತ ಸಂಪ್ರದಾಯಗಳಿರುತ್ತವೆಯಾದರೂ ಎಲ್ಲವೂ ವಿವೇಕಪೂರ್ಣವಾಗಿ ಆರೋಗ್ಯ ಮತ್ತು ವೈಜ್ಞಾನಿಕ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಪಾಲಿಸಬಹುದು.